ನಮಸ್ಕಾರ ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕನ್ಯಾ ರಾಶಿಯನ್ನು ಭೂಮಿಯ ತತ್ವವನ್ನು ಪ್ರತಿನಿಧಿಸುವ ಅತ್ಯಂತ ವಿಶೇಷ ರಾಶಿಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಬುಧ ಗ್ರಹದಿಂದ ಆಳಲ್ಪಡುವ ಕನ್ಯಾ ರಾಶಿಯವರು ಬುದ್ಧಿವಂತರು, ಆದರೆ ಇತರರ ಮುಂದೆ ತೋರಿಸಿಕೊಳ್ಳುವುದಿಲ್ಲ. ಇತರರ ನಡುವೆ ಎದ್ದು ಕಾಣಲು ಕಾರಣವಾಗುತ್ತದೆ ಇವರ ಉತ್ತಮ ಗುಣಗಳು. ಈ ಅಪೂರ್ಣ ಜಗತ್ತಿನಲ್ಲಿ ಯಾರೂ ಪರಿಪೂರ್ಣರಲ್ಲ, ಆದರೆ ನೀವು ಯಾರನ್ನಾದರೂ ಭೇಟಿಯಾದಾಗ ಮತ್ತು ನೀವು ಅವರನ್ನು ಅರ್ಥ ಮಾಡಿಕೊಳ್ಳಲು ಕಾಲಾವಕಾಶ ಬೇಕಾಗುತ್ತದೆ. ಆದರೆ ಜ್ಯೋತಿಷ್ಯ ಶಾಸ್ತ್ರವು ಇದನ್ನು ಸರಳಗೊಳಿಸುತ್ತದೆ. ಹೇಗೆಂದರೆ, ನಿಮ್ಮೊಂದಿಗೆ ಮಾತನಾಡುವ ವ್ಯಕ್ತಿಯ ರಾಶಿ ಯಾವುದೆಂದು ತಿಳಿದುಕೊಂಡರೆ ಅವರ ಸ್ವಭಾವ, ವ್ಯಕ್ತಿತ್ವ ಹೇಗೆ ಎನ್ನುವುದನ್ನು ತಿಳಿದುಕೊಳ್ಳಬಹುದು. ಆದರೆ ಕನ್ಯಾ ರಾಶಿಯವರ ನಿಜವಾದ ಮಹತ್ವ ಕೇವಲ ಬುದ್ಧಿವಂತಿಕೆಯಲ್ಲಿ ಮಾತ್ರವಲ್ಲ, ಇವರಲ್ಲಿ ಪರಿಪೂರ್ಣತೆಯ ಹಂಬಲ, ನೈತಿಕತೆ, ಶಿಸ್ತು, ವಿಶ್ವಾಸಾರ್ಹತೆ, ಸಮತೋಲನ ಹಾಗೂ ಸೇವಾಭಾವನೆ ಕೂಡ ತುಂಬಿಕೊಂಡಿರುತ್ತವೆ. ಈ ಕಾರಣದಿಂದ ಅವರು ಸಮಾಜದಲ್ಲಿ, ಕುಟುಂಬದಲ್ಲಿ ಹಾಗೂ ತಮ್ಮ ಸ್ನೇಹಿತರ ವಲಯದಲ್ಲಿ ಅತ್ಯಂತ ಗೌರವಕ್ಕೆ ಪಾತ್ರರಾಗುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರತಿಯೊಂದು ರಾಶಿಗಳ ಗುಣಗಳನ್ನು ವಿವರಿಸಲಾಗಿದೆ. ಇದರಂತೆ ಇಲ್ಲಿ ನಾವು ಕನ್ಯಾ ರಾಶಿಯವರ ಹತ್ತು ಪ್ರಮುಖ ಒಳ್ಳೆಯ ಗುಣಗಳನ್ನು ಮಾತ್ರವಲ್ಲ, ಅವುಗಳನ್ನು ಇನ್ನಷ್ಟು ಆಳವಾಗಿ ವಿಶ್ಲೇಷಿಸಿ ಅವರ ಜೀವನದ ಎಲ್ಲ ಆಯಾಮಗಳಲ್ಲಿ ಹೇಗೆ ಆ ಗುಣಗಳು ಪ್ರತಿಫಲಿಸುತ್ತವೆ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಕನ್ಯಾ ರಾಶಿಯವರನ್ನು ಯಾವಾಗಲೂ ಭೂಮಿ ತೂಕದ ಜನರು ಎಂದು ಹೇಳಲಾಗುತ್ತದೆ. ಇವರಲ್ಲಿ ಆಡಂಬರ, ಆರ್ಭಟ ಅಥವಾ ಅಹಂಕಾರದ ಕನಿಷ್ಠ ಅಂಶವೂ ಕಾಣುವುದಿಲ್ಲ. ಜೀವನವನ್ನು ಸರಳವಾಗಿ ನಡೆಸಿಕೊಳ್ಳುವುದು, ನೈಜ ಮೌಲ್ಯಗಳನ್ನು ಕಾಪಾಡಿಕೊಳ್ಳುವುದು ಮತ್ತು ಅವರು ಶೋ ಆಫ್ ಎಂದು ಕರೆಯಲ್ಪಡುವ ಪದವನ್ನು ಇಷ್ಟಪಡುವುದಿಲ್ಲ ಮತ್ತು ಆ ಆಡಂಬರದ ಜನರಿಂದ ಸಾಧ್ಯವಾದಷ್ಟು ಸುರಕ್ಷಿತ ಅಂತರವನ್ನು ಇಟ್ಟುಕೊಳ್ಳುತ್ತಾರೆ. ಸಾಧನೆ ಮಾಡಿದರೂ ಜನರ ಮುಂದೆ ತೋರಿಸಿಕೊಳ್ಳುವುದಕ್ಕೆ ಹಿಂಜರಿಯುತ್ತಾರೆ. ಇವರು ಮಾಡುವುದೆಲ್ಲವೂ ಅತಿ ಸಹಜವಾಗಿ ಅಹಂಕಾರವಿಲ್ಲದೆ ನಡೆಯುವುದರಿಂದ ಇತರರು ಇವರಿಗೆ ಆಕರ್ಷಿತರಾಗುತ್ತಾರೆ. ಸ್ನೇಹಿತರೊಡನೆ ಅಥವಾ ಕುಟುಂಬದವರೊಡನೆ ಇರುವಾಗಲೂ ಇವರ ವ್ಯಕ್ತಿತ್ವದಲ್ಲಿ ಆ ನೆಲದ ಗುಣಗಳು ಸ್ಪಷ್ಟವಾಗಿ ಗೋಚರಿಸುತ್ತವೆ. ಇವರೊಂದಿಗೆ ಇರುವಾಗ ಯಾರಿಗಾದರೂ ನೆಮ್ಮದಿ, ಭದ್ರತೆ ಹಾಗೂ ನಂಬಿಕೆ ಉಂಟಾಗುತ್ತದೆ. ಕನ್ಯಾ ರಾಶಿಯಲ್ಲಿ ಜನಿಸಿದ ಜನರು ಬಹಳ ಗಮನಿಸುವ ಮತ್ತು ಅನ್ವೇಷಿಸುವ ತೀಕ್ಷ್ಣವಾದ ದೃಷ್ಟಿ ಹೊಂದಿರುತ್ತಾರೆ. ಇವರಲ್ಲಿ ಸೂಕ್ಷ್ಮ ಗಮನ ಶಕ್ತಿ ಅಸಾಧಾರಣವಾಗಿರುತ್ತದೆ. ಇವರಿಗೆ ಸತ್ಯಾಸತ್ಯತೆ ಮುಖ್ಯ. ಆದ್ದರಿಂದ ಪ್ರತಿಯೊಂದು ಸಂಗತಿಯನ್ನು ಕೂಲಂಕುಷವಾಗಿ ಆಲೋಚಿಸಿ ನಂತರ ತೀರ್ಮಾನ ಕೈಗೊಳ್ಳುತ್ತಾರೆ. ವಿಷಯಗಳನ್ನು ವಿವೇಚಿಸುವ ಈ ಸಾಮರ್ಥ್ಯವು ಅವರನ್ನು ಪತ್ತೇದಾರಿ ಅಥವಾ ಸಂಶೋಧನಾ ಕ್ಷೇತ್ರದಲ್ಲಿ ತಮ್ಮ ವೃತ್ತಿಯನ್ನು ಮುಂದುವರಿಸಲು ಪರಿಪೂರ್ಣರನ್ನಾಗಿ ಮಾಡುತ್ತದೆ. ಪ್ರತಿಯೊಂದು ವಿಷಯದ ಲಾಜಿಕ್, ವಿವರ ಮತ್ತು ಸತ್ಯಾಸತ್ಯತೆಗಳನ್ನು ತೀಕ್ಷ್ಣವಾಗಿ ಪರಿಶೀಲಿಸುತ್ತಾರೆ. ಅಧ್ಯಯನ, ಸಂಶೋಧನೆ, ಲೆಕ್ಕಾಚಾರ ಅಥವಾ ತನಿಖೆಯಂತಹ ಕೆಲಸಗಳಲ್ಲಿ ಇವರು ಅತ್ಯುತ್ತಮ ಸಾಧನೆ ಮಾಡಬಲ್ಲವರು. ಉದಾಹರಣೆಗೆ, ಒಂದು ಸಭೆಯಲ್ಲಿ ಎಲ್ಲರೂ ದೊಡ್ಡ ವಿಷಯಗಳ ಬಗ್ಗೆ ಮಾತನಾಡುತ್ತಿದ್ದರೂ ಕನ್ಯಾ ರಾಶಿಯವರು ಅಲ್ಲಿ ನಡೆದ ಸಣ್ಣ ತಪ್ಪನ್ನೇ ಮೊದಲು ಗಮನಿಸಿ ಅದನ್ನು ಸರಿಪಡಿಸುತ್ತಾರೆ. ಇವರ ಈ ಸೂಕ್ಷ್ಮತೆ ಜೀವನದಲ್ಲಿ ಅವರಿಗೆ ಹೆಚ್ಚಿನ ಯಶಸ್ಸನ್ನು ತಂದುಕೊಡುತ್ತದೆ. ಕನ್ಯಾ ರಾಶಿಯವರ ಹೃದಯದಲ್ಲಿ ನೈತಿಕತೆ, ಸತ್ಯಾಸತ್ಯತೆ ಅವರ ಆದ್ಯತೆಯ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. ನ್ಯಾಯಬುದ್ಧಿ ತುಂಬಿಕೊಂಡಿರುತ್ತದೆ. ಸ್ವಾರ್ಥಕ್ಕಾಗಿ ತಮ್ಮ ಮೌಲ್ಯಗಳನ್ನು ಬಿಟ್ಟು ಬಿಡುವುದು ಇವರಿಗೆ ಸಾಧ್ಯವೇ ಇಲ್ಲ. ಧರ್ಮ, ಸತ್ಯ, ನಿಷ್ಠೆ ಮತ್ತು ನೀತಿಗಳು ಇವರ ಜೀವನದ ಅಸ್ತಿತ್ವ. ಇತರರಿಗೆ ಸಹಾಯ ಮಾಡುವಾಗಲೂ ಅವರು ನೈತಿಕ ಮಿತಿಗಳನ್ನು ಮೀರದೆ ನೆರವಾಗುತ್ತಾರೆ. ಇವರ ಮಾತುಗಳಲ್ಲಿ ಮತ್ತು ನಡೆ ನುಡಿಯಲ್ಲಿ ನಿಷ್ಠೆ ಮತ್ತು ಪಾರದರ್ಶಕತೆ ಸದಾ ಗೋಚರಿಸುತ್ತದೆ. ಈ ಗುಣವೇ ಇವರನ್ನು ಸಮಾಜದಲ್ಲಿ ಅತ್ಯಂತ ವಿಶ್ವಾಸಾರ್ಹ ವ್ಯಕ್ತಿಗಳಾಗಿ ತೋರಿಸುತ್ತದೆ. ಇವರ ಮೇಲೆ ಜನರು ಕಣ್ಣು ಮುಚ್ಚಿ ನಂಬಿಕೆ ಇಡುವುದಕ್ಕೆ ಕಾರಣವೇ ಇವರ ನೈತಿಕತೆ. ಅವರ ನೈತಿಕತೆಯ ವಿಷಯಕ್ಕೆ ಬಂದಾಗ ಪುಸಲಾಯಿಸುವಿಕೆಯು ಕೂಡ ನೆರೆಯದು. ಕನ್ಯಾ ರಾಶಿಯವರು ಯಾವ ಕೆಲಸವನ್ನು ಅರ್ಧದಲ್ಲೇ ಬಿಟ್ಟು ಬಿಡುವುದಿಲ್ಲ. ಅವರು ಮಾಡುವ ಪ್ರತಿಯೊಂದು ಕಾರ್ಯವೂ ಪರಿಪೂರ್ಣವಾಗಿರಬೇಕು ಎನ್ನುವ ಹಂಬಲ ಇವರಲ್ಲಿದೆ. ಕೆಲಸ ಮಾಡುವಾಗ ಪ್ಲಾನ್ ಮಾಡುವುದು, ಸಮಯವನ್ನು ಸರಿಯಾಗಿ ಹಂಚಿಕೊಳ್ಳುವುದು, ಕ್ರಮಬದ್ಧತೆಯಿಂದ ಮುನ್ನಡೆಯುವುದು ಇವರ ಸ್ವಭಾವದ ಭಾಗ. ಇವರು ಮಾಡಿದ ಕೆಲಸವನ್ನು ಮರುಪರಿಶೀಲಿಸಿ ತಪ್ಪುಗಳಿಲ್ಲವೆಂದು ಖಚಿತಪಡಿಸಿಕೊಳ್ಳುತ್ತಾರೆ. ಇದರಿಂದಾಗಿ ಕೆಲವೊಮ್ಮೆ ಇವರಿಗೆ ಒತ್ತಡವೂ ಬರುತ್ತದೆ. ಆದರೆ ಇವರ ಕೆಲಸ ಯಾವಾಗಲೂ ಶ್ಲಾಘನೆಗೆ ಪಾತ್ರವಾಗುತ್ತದೆ. ಇವರು ಕಟ್ಟುವ ಪ್ರತಿಯೊಂದು ಯೋಜನೆಯು ನಿಖರವಾಗಿ ನಿರ್ವಹಣೆಯಾಗುವುದರಿಂದ ಸಮಾಜದಲ್ಲಿ ಇವರನ್ನು ಶಿಸ್ತುಬದ್ಧ ಮತ್ತು ವಿಶ್ವಾಸಾರ್ಹ ವ್ಯಕ್ತಿಗಳೆಂದು ಪರಿಗಣಿಸಲಾಗುತ್ತದೆ. ಅವರು ಬೆಂಬಲ ನೀಡುವಂತಹ ವ್ಯಕ್ತಿ. ದೋಣಿ ಅಲುಗಾಡಲು ಪ್ರಾರಂಭಿಸಿದರೂ ಸಹ ಅವರು ನಿಮ್ಮ ಪಕ್ಕದಲ್ಲೇ ನಿಂತಿರುವುದನ್ನು ನೀವು ಕಾಣಬಹುದು. ಆದರೆ ನಿಮ್ಮ ದೋಣಿ ಮುಳುಗಲು ಪ್ರಾರಂಭಿಸುವ ಮೊದಲು ಅವರು ನಿಮ್ಮನ್ನು ನೀರಿನಿಂದ ಹೊರತೆಗೆಯುವುದಂತೂ ಖಚಿತ. ನಿಮ್ಮ ರಹಸ್ಯಗಳು ಕೂಡ ಅವರೊಂದಿಗೆ ಸಂಪೂರ್ಣವಾಗಿ ಸುರಕ್ಷಿತವಾಗಿರುತ್ತದೆ. ಕನ್ಯಾ ರಾಶಿಯವರು ಎಲ್ಲ ವಿಷಯದಲ್ಲೂ ಗುಣಮಟ್ಟಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತಾರೆ. ಅವರಿಗೆ ಪ್ರಮಾಣಕ್ಕಿಂತ ಗುಣಮಟ್ಟವೇ ಮುಖ್ಯ. ಈ ಗುಣಲಕ್ಷಣವೇ ಅವರನ್ನು ಪರಿಪೂರ್ಣ ಪ್ರೇಮಿಗಳು ಎಂದರೆ ತಪ್ಪಾಗುವುದಿಲ್ಲ. ಅವರು ಖಂಡಿತವಾಗಿಯೂ ಅತ್ಯಂತ ರೊಮ್ಯಾಂಟಿಕ್ ಜೀವಿಗಳಲ್ಲ, ಆದರೆ ಅವರು ದೊಡ್ಡ ಹೃದಯವನ್ನು ಹೊಂದಿದ್ದಾರೆ. ಅವರು ಚಮತ್ಕಾರಿಕ ಮಾತುಗಳಿಂದ ಅಥವಾ ಆರ್ಭಟದ ಉಡುಗೊರೆಗಳಿಂದ ಪ್ರೀತಿಯನ್ನು ತೋರಿಸದೇ ಇರಬಹುದು, ಆದರೆ ಅವರ ಕಾಳಜಿ, ಸಹಾನುಭೂತಿ ಮತ್ತು ನಿಷ್ಠೆಯೇ ನಿಜವಾದ ಪ್ರೀತಿಯ ಮೌಲ್ಯ. ಅವರು ತಮ್ಮ ಪ್ರೀತಿ ಪಾತ್ರರಿಗೆ ಸಂಪೂರ್ಣವಾದ ಪ್ರೀತಿಯನ್ನು ನೀಡಲು ಹಿಂಜರಿಯುವುದಿಲ್ಲ. ಸಂಬಂಧಗಳ ವಿಷಯದಲ್ಲೂ ನಿಜವಾದ ನಿಷ್ಠಾವಂತ ಸಂಬಂಧಗಳನ್ನು ಬಯಸುತ್ತಾರೆ. ಕೆಲಸದಲ್ಲೂ ಉತ್ತಮ ಗುಣಮಟ್ಟ ಸಾಧಿಸಲು ಶ್ರಮಿಸುತ್ತಾರೆ. ಇವರ ಸಣ್ಣ ಸಣ್ಣ ಕಾಳಜಿ ತೋರಿಸುವ ಕ್ರಿಯೆಗಳೇ ಸಾಕು ಎದುರಾಳಿಗೆ ಇವರ ಪ್ರೀತಿ ತಿಳಿಯಲು. ಕನ್ಯಾ ರಾಶಿಯವರು ತುಂಬಾ ಸಮತೋಲಿತವಾಗಿರುತ್ತಾರೆ. ಗೊಂದಲದ ಪರಿಸ್ಥಿತಿಯಲ್ಲೂ ಕನ್ಯಾ ರಾಶಿಯವರು ಶಾಂತವಾಗಿರಬಲ್ಲವರು. ತಕ್ಷಣವೇ ತಾಳ್ಮೆ ಕಳೆದುಕೊಳ್ಳುವುದಿಲ್ಲ.
ಅವರು ಯಾವ ವಿಷಯಕ್ಕೂ ತುರ್ತು ನಿರ್ಧಾರ ಮಾಡುವುದಿಲ್ಲ. ವಿಚಾರಗಳನ್ನು ಚೆನ್ನಾಗಿ ಆಲೋಚಿಸಿ ಕ್ರಮ ಕೈಗೊಳ್ಳುತ್ತಾರೆ. ಅವರು ಹೊಂದಿರುವ ಈ ಅದ್ಭುತ ಉಡುಗೊರೆಯಿಂದಾಗಿ ಅವರು ಅವ್ಯವಸ್ಥೆಯನ್ನು ಸರಿದಾರಿಗೆ ತರುವ ಸಾಧ್ಯತೆ ಇದೆ. ಅವರು ಜೀವನದಲ್ಲಿ ಭದ್ರತೆ ಮತ್ತು ಸ್ಥಿರತೆಯನ್ನು ಗೌರವಿಸುತ್ತಾರೆ. ಬೇರೆಯವರ ನಡುವೆ ಜಗಳ ಬಂದರೆ ಅದನ್ನು ಶಾಂತಗೊಳಿಸಲು ಪ್ರಯತ್ನಿಸುತ್ತಾರೆ. ಇವರ ಈ ಶಾಂತ ಸ್ವಭಾವವೇ ಇವರನ್ನು ಒಳ್ಳೆಯ ನಿರ್ಧಾರಗಾರನಾಗಿ ಮಾಡುತ್ತದೆ. ಕಷ್ಟ ಕಾಲದಲ್ಲಿಯೂ ಸಮತೋಲನ ಕಾಪಾಡಿಕೊಳ್ಳುವ ಇವರ ಗುಣವನ್ನು ನೋಡಿ ಜನರು ಇವರನ್ನು ಗೌರವಿಸುತ್ತಾರೆ. ಕನ್ಯಾ ರಾಶಿಯವರು ಯೋಜನೆಯನ್ನು ನಿಯೋಜಿಸಿದರೆ ಅವರು ಅದರಲ್ಲಿ ತಮ್ಮ ಶ್ರದ್ಧೆ ಹಾಗೂ ಪರಿಶ್ರಮವನ್ನು ಹಾಕುತ್ತಾರೆ. ಆ ಕೆಲಸ ಪೂರ್ಣಗೊಳ್ಳುವವರೆಗೂ ಬೇರೇನು ಮಾಡಲಾರರು. ಕನ್ಯಾ ರಾಶಿಯವರು ಎಲ್ಲ ಕೆಲಸಕ್ಕೂ ಸಂಪೂರ್ಣ ಸಮರ್ಪಿತರಾಗಿರುತ್ತಾರೆ. ಕನ್ಯಾ ರಾಶಿಯವರು ಯಾವ ಕಾರ್ಯವನ್ನಾದರೂ ಕೈಗೊಂಡರೆ ಅದನ್ನು ಅರ್ಧದಲ್ಲಿಯೇ ಬಿಟ್ಟು ಬಿಡುವುದಿಲ್ಲ. ಅಸಂಪೂರ್ಣತೆ ಎಂಬ ಪದ ಇವರ ಶಬ್ದಕೋಶದಲ್ಲೇ ಇರುವುದಿಲ್ಲ. ಇವರು ಕಾರ್ಯದರ್ಶಿ, ಶಿಕ್ಷಕ, ಸಂಶೋಧಕ, ವೈದ್ಯ ಅಥವಾ ಲೆಕ್ಕಾಧಿಕಾರಿಯಂತಹ ಕ್ಷೇತ್ರಗಳಲ್ಲಿ ಇವರ ದಿಟ್ಟ ಸಾಧನೆ ಕಾಣಬಹುದು. ಇವರಲ್ಲಿ ಶಿಸ್ತು ಮತ್ತು ಸೇವಾ ಭಾವನೆ ತುಂಬಿರುವುದರಿಂದ ವರ್ಷದ ಉದ್ಯೋಗಿ ಪ್ರಶಸ್ತಿಗೆ ಹಕ್ಕುದಾರರಾಗುತ್ತಾರೆ. ಯಾವುದೇ ಕಾರ್ಯವನ್ನು ಅರ್ಧದಲ್ಲೇ ನಿಲ್ಲಿಸುವುದಕ್ಕಿಂತ ಅದನ್ನು ಪೂರ್ಣತೆಗೆ ತಲುಪಿಸುವವರೆಗೆ ಶ್ರಮಿಸುವುದೇ ಇವರ ಸ್ವಭಾವ. ಕನ್ಯಾ ರಾಶಿಯನ್ನು ಹನ್ನೆರಡು ರಾಶಿಗಳಲ್ಲಿಯೇ ಬುದ್ಧಿವಂತ ಚಿಹ್ನೆ ಎಂದು ಹೇಳಲಾಗುತ್ತದೆ. ಬುಧಗ್ರಹದ ಪ್ರಭಾವದಿಂದ ಕನ್ಯಾ ರಾಶಿಯವರು ಸಹಜವಾಗಿಯೇ ಬುದ್ಧಿವಂತರು. ಅವರು ವಿಶ್ಲೇಷಣೆ, ಲಾಜಿಕ್ ಹಾಗೂ ತಾರ್ಕಿಕ ಚಿಂತನೆಗಳಲ್ಲಿ ಅತ್ಯುತ್ತಮರು. ಯಾವುದೇ ಪ್ರಶ್ನೆಗೆ ಸರಳವಾದ ಹಾಗೂ ಸರಿಯಾದ ಉತ್ತರ ನೀಡುತ್ತಾರೆ. ತಮ್ಮ ಬುದ್ಧಿವಂತಿಕೆಯನ್ನು ತೋರಿಸಲು ಇಷ್ಟಪಡುವುದಿಲ್ಲ, ಆದರೆ ಅಗತ್ಯವಿರುವಾಗ ಮಾತ್ರ ಅದನ್ನು ಹೊರಹಾಕುತ್ತಾರೆ. ಅವರ ಬುದ್ಧಿಶಕ್ತಿ ನದಿಯ ಪ್ರವಾಹದಂತೆ ಸಾಮಾನ್ಯವಾಗಿ ಶಾಂತವಾಗಿ ಹರಿಯುತ್ತದೆ, ಆದರೆ ತಕ್ಕ ಸಂದರ್ಭದಲ್ಲಿ ಅಸಾಧಾರಣ ಶಕ್ತಿಯಾಗಿ ಹೊರಹೊಮ್ಮುತ್ತದೆ. ಕನ್ಯಾ ರಾಶಿಯವರು ಇತರರಿಗೆ ಸಹಾಯ ಮಾಡುವುದರಲ್ಲಿ ಆನಂದ ಪಡುವವರು. ದಾನ, ಧರ್ಮ, ಸೇವೆ, ಸಮಾಜಮುಖಿ ಕೆಲಸಗಳಲ್ಲಿ ಭಾಗವಹಿಸುತ್ತಾರೆ. ಯಾರಾದರೂ ಸಂಕಷ್ಟದಲ್ಲಿದ್ದರೆ ತಕ್ಷಣವೇ ನೆರವಾಗಲು ಪ್ರಯತ್ನಿಸುತ್ತಾರೆ. ತಮ್ಮ ಸ್ವಾರ್ಥಕ್ಕಿಂತ ಇತರರ ಕಲ್ಯಾಣಕ್ಕೆ ಹೆಚ್ಚಿನ ಆದ್ಯತೆ ಕೊಡುತ್ತಾರೆ. ಇವರ ಸೇವಾ ಭಾವನೆ ಜನರ ಹೃದಯದಲ್ಲಿ ಶಾಶ್ವತ ಸ್ಥಾನಕ್ಕೆ ತಂದು ನಿಲ್ಲಿಸುತ್ತದೆ. ಸಮಾಜದಲ್ಲಿ ಇವರನ್ನು ಒಳ್ಳೆಯ ವ್ಯಕ್ತಿಗಳೆಂದು ಗುರುತಿಸುವುದಕ್ಕೆ ಕಾರಣವೇ ಇವರ ಈ ಗುಣ. ಕನ್ಯಾ ರಾಶಿಯವರಲ್ಲಿ ಇನ್ನೂ ಅನೇಕ ಸೌಂದರ್ಯಮಯ ಗುಣಗಳಿವೆ. ಅವರು ಅತ್ಯಂತ ಶಿಸ್ತಿನ ಜೀವನ ಶೈಲಿಯನ್ನು ಅನುಸರಿಸುತ್ತಾರೆ. ದಿನಚರಿಯಲ್ಲಿ ನಿಯಮ, ಪ್ಲಾನ್ ಮತ್ತು ಕ್ರಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಾರೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯಿಂದಿರುತ್ತಾರೆ. ಆರೋಗ್ಯಕರ ಆಹಾರ, ವ್ಯಾಯಾಮ ಹಾಗೂ ಸ್ವಚ್ಛತೆ ಇವರ ಜೀವನದ ಭಾಗ. ಇವರಿಗೆ ಸ್ವಚ್ಛತೆ ಅಷ್ಟೇ ಮುಖ್ಯ. ಮನೆ, ಕಚೇರಿ ಎಲ್ಲೆಡೆ ಅಚ್ಚುಕಟ್ಟಾಗಿ ಇಟ್ಟುಕೊಳ್ಳುತ್ತಾರೆ. ತಮ್ಮ ಅಭಿಪ್ರಾಯವನ್ನು ಪ್ರಾಮಾಣಿಕವಾಗಿ ಹೇಳುತ್ತಾರೆ, ಆದರೆ ಯಾರಿಗೂ ನೋವಾಗದಂತೆ ಹೇಳಲು ಯತ್ನಿಸುತ್ತಾರೆ. ಹೊಸ ವಿಷಯಗಳನ್ನು ಕಲಿಯುವ ಉತ್ಸಾಹ ಇವರಲ್ಲಿ ತುಂಬಿರುತ್ತದೆ. ಸದಾ ತಮ್ಮ ಜ್ಞಾನವನ್ನು ವಿಸ್ತರಿಸಲು ಬಯಸುತ್ತಾರೆ. ಒಟ್ಟಾರೆಯಾಗಿ ಕನ್ಯಾ ರಾಶಿಯವರು ಜೀವನವನ್ನು ಶಿಸ್ತಿನಿಂದ, ನೈತಿಕತೆಯಿಂದ ಮತ್ತು ಸಮರ್ಪಣೆಯಿಂದ ನಡೆಸುವವರು. ಇವರಲ್ಲಿ ನೆಲದ ಜ್ಞಾನ, ಸೂಕ್ಷ್ಮ ಗಮನ, ನಿಷ್ಠೆ, ಸಮತೋಲನ, ಬುದ್ಧಿವಂತಿಕೆ, ಸೇವಾಭಾವನೆ ಇವುಗಳನ್ನು ಸಮಾನವಾಗಿ ಕಾಣಬಹುದು. ಈ ಗುಣಗಳು ಇವರನ್ನು ಸಮಾಜದಲ್ಲಿ ಪರಿಪೂರ್ಣತೆಯ ಸಂಕೇತವಾಗಿಸುತ್ತವೆ. ಸಮಾಜ ಇವರನ್ನು ಕೇವಲ ಒಳ್ಳೆಯ ವ್ಯಕ್ತಿ ಎಂದು ನೋಡುವುದಿಲ್ಲ, ಬದಲಾಗಿ ಆದರ್ಶ ಮಾದರಿ ಎಂದೇ ಪರಿಗಣಿಸುತ್ತದೆ. ಇವರೊಂದಿಗೆ ಇರುವವರು ಯಾವಾಗಲೂ ಭದ್ರತೆ, ನೆಮ್ಮದಿ ಮತ್ತು ನಂಬಿಕೆಯ ಅನುಭವ ಪಡೆಯುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. Thank you.